Kannada Rajyotsava ಮಾಸದಲ್ಲೇ kannada ಶಾಲೆಯ ದುಸ್ಥಿತಿಗೆ ಈ ಸುದ್ದಿ ಸಾಕ್ಷೀಭೂತವಾಗಿದೆ. belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಕುಡಿಯಲು ಶುದ್ಧ ನೀರಿಲ್ಲ, ಶೌಚಾಲಯದಲ್ಲಿ ಶುಚಿತ್ವ ಕಣ್ಮರೆಯಾಗಿ ವರ್ಷಗಳೇ ಉರುಳಿದೆ. ಶಾಲೆಯಲ್ಲಿ ದೈಹಿಕ ಶಿಕ್ಷಕರ ನೇಮಕವಾಗಿಲ್ಲ. ಪರಿಣಾಮ ಮಕ್ಕಳಲ್ಲಿ ದೈಹಿಕ ಚಟುವಟಿಕೆ ಇಲ್ಲದೆ ಫಿಟ್ನೆಸ್ ಕಡಿಮೆಯಾಗಿದೆ. ಶಾಲೆಗೆ ಸಮರ್ಪಕ ಒಳಚರಂಡಿ ವ್ಯವಸ್ಥೆ, ಕಸದ ತೊಟ್ಟಿ ಕೂಡ ಇಲ್ಲದಂತಾಗಿದೆ. ಇನ್ನು ಶಾಲಾ ಆವರಣದಲ್ಲಿ ನಡೆಯುತ್ತಿರುವ ಕಾಮಗಾರಿಗೆ ತೆಗೆದ ಗುಂಡಿಗಳಿಗೆ ಅಲ್ಲಿ ಬ್ಯಾರಿಕೇಡ್ ಅನ್ನು ಹಾಕಿ ಬಂದೋಬಸ್ತನ್ನ ಮಾಡದ ಕಾರಣ ಅಪಾಯಕ್ಕೆ ಆಹ್ವಾನವನ್ನ ನೀಡಿದಂತಿದೆ. ಕನಿಷ್ಠ ಮೂಲ ಸೌಕರ್ಯಕ್ಕಾಗಿ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರು ಕೂಡ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆಯನ್ನ ನೀಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ ಅನ್ನೋದು ಗ್ರಾಮಸ್ಥರ ಅಳಲಾಗಿದೆ. ಏನಾದರೂ ಕೂಡ ಸಂಬಂಧಪಟ್ಟ ಆಡಳಿತಾಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಸೌಲಭ್ಯವನ್ನು ಒದಗಿಸಲಿ ಅನ್ನೋದೇ ನಮ್ಮ ಜನಶ್ರೀ ವಾಹಿನಿಯ ಆಶಯವಾಗಿದೆ.
ಒಂದು ಫೋಟೋ ಅಂತ ತಕ್ಕೋಸತ್ತಾರ.
ಅಲ್ಲಿ ಹೊರಗೈತೆ ಸಾಮಾನು.
ಮತ್ತು ಅದು ಏನರ ಒಂದೇ ಹೋದ್ರೆ ನಿನ್ನ ಮ್ಯಾಗ ಬರ್ತೈತಿ, ಹಿಡ್ದವನಿಗೆ ಇರ್ತಿ ಸೀರೆ ಇರಲ್ಲ.
ಹಿಂಗ್ ನಾಯಿ ಕರ್ಕೊಂಬಂದ್ ಬಲ ಚುಚ್ಚ.
ಹಾ, ಅವಾಗ ಏನು ನಮ್ಮ ಹುಡುಕ್ತಿರ್ತಾರೆ. ಅದ್ರಾಗ ಇದು ನಮ್ಮ ಸುತ್ತ ಹುಡ್ತೈತೆ.
ಇದ್ರ ಮೇಲೆ ಮೂರು ಮೂರು ಕಟ್ಟಿದ್ದು ಇದು.
ನೋಡ್ ನೋಡ್ ಕಟ್ಟಿದ.